So Kerebete movie ಅದ್ಭುತವಾಗಿ ಮೂಡಿ ಬಂದಿದೆ. ಡೈರೆಕ್ಷನ್ ಇಂದ ಹಿಡಿದು ಸಾಂಗ್, ಮ್ಯೂಸಿಕ್ ಎಲ್ಲಾನು ಒಂದು ಒಳ್ಳೆ ಕಾಸ್ಟ್ ಅಂತ ಹೇಳ್ಬೋದು. ಬಿಂದು ಅವರು ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅಂದ್ರೆ ಲೈಕ್ ಸ್ಟೋರಿ ಸ್ಟೋರಿ ನೋಡ್ಬೇಕಾದ್ರೆ ನಮ್ಗೆ ಅನ್ಸುತ್ತೆ, ಓಕೆ ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ. ಒಂದು ಕ್ಯೂರಿಯಾಸಿಟಿ ಇದೆ. Even camera work, so overall ಒಂದು ಟೀಮ್ ವರ್ಕ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಥಿಯೇಟ್ರಿಗೆ ಬಂದು ಈ ಮೂವಿನ ನೋಡಿ ಹಂಡ್ರೆಡ್ ಪರ್ಸೆಂಟ್ ನೀವು ಎಂಜಾಯ್ ಮಾಡ್ತೀರಾ.
So Bigg Boss season ten ಇಂದ ನಾನು ಮತ್ತು ನೀತು Kerebete ಟೀಮ್ಗೆ ಹೋಲ್ ಹಾರ್ಟೆಡ್ಲಿ ಸಪೋರ್ಟ್ ಮಾಡಕ್ ಬಂದಿದ್ದೀವಿ. ಫಸ್ಟ್ ಆಫ್ ಆಲ್ ಟ್ರೈಲರ್ ನೋಡಿದ ತಕ್ಷಣ ನಾನು ಫೋನ್ ಮಾಡಿದ್ದೆ. ನಾನು ಹೇಳ್ದೆ ಅಮೇಸಿಂಗ್ ಟ್ರೈಲರ್. ನನಗೆ ಒಂದು ಒಂದು ಕ್ಯೂರಿಯಾಸಿಟಿ ಇತ್ತು, ಮೂವಿ ಯಾವ ಥರ ಬರುತ್ತೆ ಅಂತ. ಫಸ್ಟ್ ಆಫ್ ಆಲ್ ಆ ಮಲೆನಾಡ ಮತ್ತು ನಮ್ಮ ಕರಾವಳಿ ಸೊಗಡು, ಆ ಸೊಗಡು ಏನಿದೆ it's beautiful. Cinematography ಆಗಲಿ ಅಥವಾ ಬಿ ಜಿ ಎಂ, ಫಸ್ಟಿಂದ ಲಾಸ್ಟ್ವರೆಗೂ ಆ ಬಿ ಜಿ ಎಂ ನಮ್ಮನ್ನ ಆ ಕ್ಯೂರಿಯಾಸಿಟಿ ಲೆವೆಲ್ ಮೇಲೆ ಹೈಯಲ್ಲಿ ಇಟ್ಟಿರುತ್ತೆ. That that's that's what we were talking. And actors Bindu ಆಗಲಿ,
ಹೀರೋ ಗೌರಿ ಗೌರಿ
Gowrishankar ಆಗಲಿ, ಗೋಪಾಲ್ ದೇಶಪಾಂಡೆ ಸರ್ ಆಗಲಿ, ಹರಿಣಿ ಮ್ಯಾಮ್ ಆಗಲಿ, ಅಮೇಸಿಂಗ್ ಆಕ್ಟ್ ಮಾಡಿದ್ದಾರೆ. I think one of the movies, Shashank sir ಹೇಳ್ದಂಗೆ ಆಫ್ಟರ್ ದುನಿಯಾ ಈ ಒಂದು ಪ್ಯೂರ್ ಲವ್ ಇಂಟೆನ್ಸಿಟಿ ಇರುವಂತ ಒಂದು movie. I think everybody should support this movie and Rajguru sir has done an amazing job. Cricketing sense, ನಾವು ಕ್ರಿಕೆಟ್ ಕ್ರಿಕೆಟಿಂಗ್ ಸೆನ್ಸ್ ಅಲ್ಲಿ ಹೇಳಬೇಕಾದ್ರೆ ಫಸ್ಟ್ ಮೂವಿಲೇ ಸಿಕ್ಸರ್ ಹೊಡೆದಿದ್ದಾರೆ Rajguru sir. So all the best to the whole team. Bigg Boss team ಇಂದ ನಾವೆಲ್ಲರೂ ಎಗೇನ್ ನಾನು ಪರ್ಸನಲ್ ಆಗಿ ನಾನು ಮತ್ತೆ ನೀವು ಎಲ್ರಿಗೂ ಹೇಳ್ತೀವಿ, ರಿಲೀಸ್ ಆದ ನಂತರ ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ನೋಡ್ಬಿಟ್ಟು ಇದ ಪ್ರಮೋಟ್ ಥಿಯೇಟರ್ ಬಂದ್ಬಿಟ್ಟು ನೋಡ್ತೀವಿ.
ಮತ್ತೆ ಥಿಯೇಟರ್ಗೆ ಬಂದು ಆ ಮೂವಿನ ನೋಡ್ತೀವಿ ಖಂಡಿತ.
ಖಂಡಿತ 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 hundred percent hundred percent very nice very nice
ಚೆನ್ನಾಗಿ ಮಾಡಿದ್ದೀರಾ. ಇದೇ ರೀತಿ direction ಮುಂದುವರಿಲಿ.
ಈ ಪಿಕ್ಚರ್ ಖಂಡಿತ.
ಗೆದ್ದೆ ಗೆಲ್ಲುತ್ತೆ, ಗೆದ್ದೆ ಗೆಲ್ಲುತ್ತೆ.
hundred percent hundred percent. Thank you guys, thank you.
ಎಲ್ಲಿ ನಮ್ಮ ಹೀರೋ? ಹಾ, ಎಲ್ರಿಗೂ ನಮಸ್ಕಾರ. ಆ, Kerebete. ಸೊ ನನ್ನ ಮೊದಲನೇ ಹೀರೋ ರಾಜಹಂಸ Gowrishankar ಅಂತ. ಸೊ ಇವಾಗ Kerebete ಅಂತ ಮಾಡಿದ್ದಾರೆ. ನಮ್ಮ ಹೀರೋ ಹೇಳ್ಬೇಕಂದ್ರೆ ಒಂದು ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು, ಒಂದು ಫಲ ಸಿಗುತ್ತೆ ಅನ್ನೋದಕ್ಕೆ ಕಾರಣ ಅವರು ಸತತ ಪ್ರಯತ್ನ ಮಾಡಿದ್ದಾರೆ. ಈ ಸಿನಿಮಾದಿಂದ ಅವರಿಗೆ ಒಂದು ದೊಡ್ಡ ಸಕ್ಸಸ್ ಸಿಕ್ಕಿದೆ. ಆ, ಮತ್ತೆ ರಾಜ್ಗುರು ಆ, ನನ್ನ ಸಿನಿಮಾಗಿಂತ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದರೆ ಹೀರೋ ತುಂಬ ಡೆಪ್ತಾಗಿ ಆ ಕ್ಯಾರೆಕ್ಟರ್ನ ಅರ್ಥ ಮಾಡಿಕೊಂಡು ತುಂಬ ಡೆಪ್ತಾಗಿ ಮಾಡಿದ್ದಾರೆ. ನನಗೆ ಹೊರಗಡೆ ಬಂದ ತಕ್ಷಣ ನಾನು ಪ್ರೊಡ್ಯೂಸರ್ಗೆ ಅದೇ ಹೇಳಿದ್ದು, ನನ್ನ ಸಿನಿಮಾಗಿಂತ ಇದರಲ್ಲಿ ತುಂಬ ಡೆಪ್ತಾಗಿ ಮಾಡಿದ್ದಾರೆ ಅಂತಂದು. ಯಾಕಂದರೆ ಫಸ್ಟ್ ಆಫ್ ಆಲ್ ಅದು ಅವರೂರಿನ ಲ್ಯಾಂಗ್ವೇಜ್ ಮತ್ತು ಅವರು ಸ್ವತಃ ಬರ್ದಿರೋದ್ರಿಂದ ಆ ಕ್ಯಾರೆಕ್ಟರ್ನ ನಿಲ್ಸ್ಕೊಳ್ಬೇಕಂದ್ರೆ ತುಂಬ ಅಂದರೆ ಅಂದರೆ ಕನ್ವಿನ್ಸ್ ಮಾಡ್ತಾರೆ ಹೀರೋ ಪ್ರತಿ ಆ ಕ್ಯಾರೆಕ್ಟರ್. ಅಷ್ಟು ಡೇರ್ ಡೆವಿಲ್ ಕ್ಯಾರೆಕ್ಟರ್ ಅದು, ಬರೀ ಡೆವಿಲ್ ಅದು ಅಲ್ಲ, ಡೇರ್ ಡೆವಿಲ್. ಅಷ್ಟು ಆ ಕ್ಯಾರೆಕ್ಟರ್ನ ಕನ್ವಿನ್ಸ್ ಮಾಡ್ತಾ ಹೋಗ್ತಾರೆ. ನನ್ಗೆ ನಿಜವಾಗ್ಲೂ ಖುಷಿ ಆಯಿತು. ನನ್ನ ಸಿನಿಮಾಗಿಂತ ಇದ್ರಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಮತ್ತು ನೀವು ಮಾಡಿಸ್ಕೊಂಡಿದ್ದೀರಾ. Thank you sir, ನಿಮ್ಮ ಪ್ರಯತ್ನ ಮತ್ತೆ ಸಕ್ಸಸ್ ಆಯಿತು.
ಇಲ್ಲ ಇಲ್ಲ, ನಿಜವಾಗ್ಲೂ ಅನ್ನತ್ತಂದ್ರೆ ಇಡೀ ಸಿನಿಮಾ ಕ್ಯಾರೆಕ್ಟರ್ ಮೇಲೇನೆ ಡೈರೆಕ್ಟ್ರು ಇವರು ಬರ್ದಿರೋದು, ಆ ಕ್ಯಾರೆಕ್ಟರ್ ಮೇಲೆ ನಿಲ್ಸ್ಕೊಂಡು ಹೋಗ್ತಾರೆ.
ಆದ್ರೂ ಒಳ್ಳೆ ಸಿನಿಮಾನೇ ಮಾಡಿದೀವಿ.
ಮತ್ತೆ ಕ್ಲೈಮ್ಯಾಕ್ಸ್ ಮಾತ್ರ ಎಂಥವ್ರು ಭಾವುಕರಾಗಬೇಕು ಅಂತರ. ಮತ್ತೆ ಸ್ಕ್ರೀನ್ ಪ್ಲೇ ನಾನ್ ಲೀನಿಯರ್ ತುಂಬ, ಅಂದರೆ ಡೆಬ್ಯೂ ಡೈರೆಕ್ಟರ್ಗೆ ತುಂಬ ಚಾಲೆಂಜ್, ಇದನ್ನೆಲ್ಲ ಅವರು ಮಾಡಿದ್ದಾರೆ. ಅಂದರೆ ಇನ್ನೊಂದು ಎಷ್ಟೋ ವಿಚಾರಗಳು ಪ್ರತಿ ಸೀನ್ಗಳಲ್ಲಿ ಕತೆ ಹೇಳ್ತಾ ಒಂದು ಕಲ್ಚರ್ನ ಹೇಳ್ತಾ ಹೋಗ್ತಾರೆ. ಅಂದರೆ ನಮ್ಮ ಕನ್ನಡದ ಕಲ್ಚರ್, ಮಲೆನಾಡಿನ ಕಲ್ಚರ್ನ ನಮಗೆ ಪರಿಚಯ ಮಾಡ್ತಾ ಹೋಗ್ತಾರೆ. ಅದ್ರಾಗ ಒಂದು ಲವ್ ಸ್ಟೋರಿ ಹೇಳ್ತಾರೆ. ಈ ಸಿನಿಮಾದ ನಾಲ್ಕು ಪಿಲ್ಲರ್ಸ್ ಅಂತಂದರೆ ಡೈರೆಕ್ಟ್ರು, ಹೀರೋ, ಹೀರೋಯಿನ್ ಮತ್ತು ಮ್ಯೂಸಿಕ್ ಡೈರೆಕ್ಟ್ರು. ಮ್ಯೂಸಿಕ್ ಡೈರೆಕ್ಟ್ರು ಮಾತ್ರ ಆ ಕಲ್ಚರ್ ಇಟ್ಕೊಂಡೇ ಮಾಡಿದ್ದಾರೆ. ನಾವು ಹೆಂಗೆ ಇವಾಗ ಕಾಂತಾರಲ್ಲಿ ಅಜನೀಶ್ ನೋಡ್ತೀವೋ ಅದೇ ಥರ ಒಂದು ದೊಡ್ಡ ಪ್ರಯತ್ನ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟ್ರು ನಾನು ಹ್ಯಾಟ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿ ಅವರು ಈ ಪ್ರಯತ್ನ ಹೇಳ್ತಾ ಇದ್ರು. ಮೊನ್ನೆ ಫೋನ್ ಮಾಡಿ, ಇದು ತುಂಬ ಲಾಸ್ಟ್ ಪ್ರಯತ್ನ ಜಡೇಶ್, ತುಂಬ ಪ್ರಯತ್ನ ಮಾಡಿದ್ದೀನಿ, ಇದು ಒಂದು ಲಾಸ್ಟ್ ಮನಸಾರೆ ಕಷ್ಟಪಟ್ಟು ಮಾಡಿದ್ದೀನಿ, ಇದು ಏನಾಗುತ್ತೆ ನೋಡೋಣ ಅಂತಂದರು. ಬಟ್ ನಾನು ಈ ಮೀಡಿಯಾ ಮೂಲಕ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ತುಂಬ ಟ್ರೂಲಿ ಟ್ರೈ ಮಾಡಿದ್ದಾರೆ. ನೀವುಗಳೆಲ್ಲ ಸಪೋರ್ಟ್ ಮಾಡಿದ್ರೆ ಈ ಥರದೊಂದು ಪ್ರಯತ್ನ ನಮ್ಮ ಹೀರೋಯಿಂದ ಬರೋಕ್ಕೆ ಸಾಧ್ಯ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ, ಇನ್ನೊಂದು ಇಷ್ಟು ಹೊಸ ಸಿನ್ ಹೊಸ ಪ್ರಯತ್ನಕ್ಕೆ ಒಂದು ಕಾರಣರಾಗಿ ಅಂತ ಹೇಳಕ್ಕೆ ಬಯಸ್ತೀನಿ. Thank you. Thank you. Thank you.
ಈಗ ತಾನೇ Kerebete ನೋಡ್ಕೊಂಡ್ ಬಂದ್ವಿ. ರಾಜ್ಗುರು ಡೈರೆಕ್ಷನ್ ಮಾಡಬೇಕು ಅಂತ ತುಂಬ ಆಲ್ಮೋಸ್ಟ್ ಒಂದು five six years. So I was waiting Rajguru ಮಾಡಬೇಕು ಮಾಡಬೇಕು ಅಂತ. So I was very excited to see his first direction film. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. Especially the second half what he has taken. Second ಹಾಫಲ್ಲಿ ಇನ್ನೂ ಸೆಕೆಂಡ್ ಹಾಫ್ ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. So all the best Rajguru. Thank you sir. ನನ್ನ ನನಗೆ ಅಂದರೆ ಏನು ಎಕ್ಸ್ಪೆಕ್ಟೇಷನ್ ಇತ್ತು ರಾಜ್ಗುರು ಮೇಲೆ when he directs, ನಾನು ಆಲ್ವೇಸ್ ಹೇಳ್ತಿದ್ದೆ, ಎಲ್ಲಿ ಯಾವಾಗ ಸಿಕ್ಕಿದಾಗೂ ಅದನ್ನೇ ಹೇಳ್ತಿದ್ದೆ, ಬೇಗ ಮಾಡು ಬೇಗ ಮಾಡು ಬೇಗ ಮಾಡು ಅಂತ ಕೇಳ್ತಿದ್ದೆ. So he's done it, he's done a great.
ಪೇಟೆ ಕೂಡ ಒಂದು ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ ಒಂಚೂರು ಪುಷ್ ಕೊಟ್ರೆ ನಿಜವಾಗ್ಲೂ ಹೇಳ್ತೀನಿ, ಒಂದೊಳ್ಳೆ ಭಾವನಾತ್ಮಕ ಜರ್ನಿ ಇರೋ ಸಿನಿಮಾ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ. Thank you.
Thanks for coming.
ಎಲ್ಲರಿಗೂ ನಮಸ್ತೆ. ಖಂಡಿತ ಇದು ಕರ್ನಾಟಕದ ಸಿನಿಮಾ. ಯಾಕಂದರೆ ಕರ್ನಾಟಕದ ಒಂದು ಸಂಸ್ಕೃತಿಯನ್ನು, ನೇಟಿವಿಟಿಯನ್ನು ತೋರಿಸಿದ್ದಾರೆ. ಯಾಕಂದರೆ ನಾವು ಅನ್ಕೋತಾ ಇದ್ವಿ ಬೇರೆ ಭಾಷೆಗಳಲ್ಲಿ ಅಲ್ಲಿನ ನೇಟಿವಿಟಿಯನ್ನು ಹೇಳುವಂಥ ಸಿನಿಮಾಗಳು ತುಂಬ ಬರ್ತಿದ್ದಾವೆ, ಕ ಕನ್ನಡದಲ್ಲಿ ಬರ್ತಾ ಇಲ್ಲ ಅಂತ. ಆ ಕೊರಗನ್ನು ಖಂಡಿತ ಈ Kerebete ಸಿನಿಮಾ ನೀಗಿಸಿದೆ. ಆ ಮಲೆನಾಡು ಭಾಗದವರೇ ಆಗಿರೋದ್ರಿಂದ, ರಾಜ್ಗುರು ಸರ್ ಮತ್ತು Gowrishankar ಸರ್ ಆಗಿರೋದ್ರಿಂದ ಅಲ್ಲಿನ ಭಾಗದ ಕಥೆಯನ್ನು ತುಂಬ ಸೊಗಸಾಗಿ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಸೊ ಇದು Kerebete ಅಲ್ಲ, ಹೃದಯಗಳ ಬೇಟೆ. ಯಾಕಂದರೆ ಇದರಲ್ಲಿ ಒಂದು ಅದ್ಭುತವಾದ ಪ್ರೇಮ ಕಥೆ ಇದೆ. ನಿಮಗೆ ಹೊರಗ ಹೊರಗಡೆ ಬಂದಾಗ ಕಾಡುತ್ತೆ ಈ ಪ್ರೇಮ ಕಥೆ. ಸೆಕೆಂಡ್ ಹಾಫ್ ನೀವು ಯಾರು ಗೆಸ್ ಮಾಡಲಿಕ್ಕೆ ಆಗಲ್ಲ.
ಅಂದರೆ ಸೆಕೆಂಡ್ ಸೆಕೆಂಡ್ ಹಾಫಲ್ಲಿ ಒಂದು ಬೇರೆ ರೀತಿಯ ಎಮೋಷ್ನಲ್ ಜರ್ನಿ ಹೋಗುತ್ತೆ, ನಿಮಗೆ ಒಂದು ಅದ್ಭುತವಾದ ಫೀಲ್ ಕೊಡುತ್ತೆ. ಖಂಡಿತ ಇಂಥ ಒಂದು ನೇಟಿವಿಟಿಯ ಸಿನಿಮಾವನ್ನು ಕರ್ನಾಟಕದ ಜನತೆ ಕೈ ಹಿಡಿಬೇಕು. ಯಾವುದೇ ಭಯ ಬೇಡ. ಸಿನಿಮಾ ಎಲ್ಲ ಹೇಳ್ತಾ ಇದ್ದಾರೆ, ಸುಮ್ಮನೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಚೆನ್ನಾಗಿದೆಯಾ ಇಲ್ವಾ? ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ. ಯಾವುದೇ ಅಂಜಿಕೆ ಬೇಡ, ಭಯ ಬೇಡ, ಧೈರ್ಯವಾಗಿ ಬಂದು ನೋಡಿ, ಸಿನಿಮಾನ ಕಾಪಾಡಿ. ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. Thank you so much. ಎಲ್ಲರಿಗೂ ಒಳ್ಳೇದಾಗಲಿ. Thank you sir. Thank you so much.
ನಮಸ್ತೆ, ಪುನೀತ್ ಕೆರೆಹಳ್ಳಿ. ಎಲ್ರಿಗೂ ಅನ್ಕೋಬೋದು ಇದೇ ನೀವು ಪುನೀತ್ ಕೆರೆಹಳ್ಳಿನ ಕರೆಸಿದ್ದಾರೆ ಅಂತ. ನಾವು ಎಂಟು ವರ್ಷ ಚಿತ್ರರಂಗದಲ್ಲೇ ಮಣ್ಣೊತ್ತಿದ್ದೀವಿ. ಮೇಲೆ ರಂಗಭೂಮಿಯಲ್ಲಿ ಎಂಟು ವರ್ಷಗಳ ಕಾಲ ಇದೇ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ಚಿತ್ರರಂಗದ ಸ್ನೇಹ ನನಗೆ ಭಾಳ, ಅದು ಬಿಟ್ಟು ಬೇರೆ ಇನ್ಯಾವ ಉದ್ದೇಶವೂ ಅಲ್ಲ. Kerebete ಚಿತ್ರ ನಿಜಕ್ಕೂ ಅತ್ಯುತ್ತಮವಾಗಿದೆ. ನಿಜವಾಗ್ಲೂ ಆ ಸೊಗಡು, ನಾನು ಮೂಲತಃ ಶಿವಮೊಗ್ಗದಲ್ಲಿ ಅನೇಕ ವರ್ಷಗಳ ಕಾಲ ಅಲ್ಲಿ ಇದ್ದಿದ್ದರಿಂದ, ಸಂಘಟನಾತ್ಮಕವಾಗಿ ಅಲ್ಲಿದ್ದರಿಂದ, ಅಲ್ಲಿದ್ದಂಥ ಚ ನಿಂಚಿಂಚೂ ಕೂಡ ಅಂದರೆ ಮನೆ ಮನೆಯಲ್ಲಿರ್ತಕ್ಕಂಥ ಹಳ್ಳಿ ಸೊಗಡನ್ನು ಯಥಾವತ್ತಾಗಿ ತಂದಿಟ್ಟಿದ್ದಾರೆ. ಯಾವುದೇ ಕಂಟೆಂಟನ್ನು ಕ್ರಿಯೇಟ್ ಮಾಡೋಕ್ಕೋಗಿಲ್ಲ, ತುಂಬ ಅದ್ಭುತವಾಗಿ ಬಂದಿದೆ. ಜಯಶಂಕರ್ ಅವರು ನನ್ನ ಆತ್ಮೀಯರು, ಹಾಗೆ Gowrishankar ಅವರು ನಿಜಕ್ಕೂ ಭಾಳ ಅದ್ಭುತವಾಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ನೋಡಬೇಕಾದಂಥ ಮತ್ತು ನೋಡಲೇಬೇಕಾದಂಥ ಸಿನಿಮಾ. ನೀವು ಎಲ್ಲರೂ ಕೂಡ ನೋಡಿದ್ದೀರಾ, ಅದ್ಭುತವಾದಂಥ ಸಿನಿಮಾ. ನಿಜಕ್ಕೂ ಆ ಆ ಸಿನಿಮಾದಲ್ಲಿ ಕೆಲವು ಕಂಟೆಂಟ್ಗಳು ಬಂದು ಹೋಗ್ತವೆ, ನೋಡಬೇಕು. ಕೊನೆಯಲ್ಲಂತೂ ನಾನಂತೂ ಕಣ್ಣೀರು ಹಾಕಿದ್ದೀನಿ. ಕೊನೆಯ ಆ ಒಂದು ನಿಮಿಷ ನಾನು ಕೂಡಲೇ ಏನಾದ್ರು ಕರ್ಕೊಬಂದು ನಿಲ್ಲಿಸಿ ಬೈಟ್ ಕೊಡಿ ಅಂದಿದ್ರೆ ಖಂಡಿತವಾಗಿಯೂ ಕೊಡೋಕ್ಕಾಗ್ತಿರ್ಲಿಲ್ಲ. ಈ ಏನು ನಾನು ಈಗ ಕೊಡ್ತಾ ಇದ್ದೀನಿ ಎಕ್ಸ್ಪ್ರೆಷನ್, ಈ ಎಕ್ಸ್ಪ್ರೆಷನಲ್ಲಿ ನಿಜವಾಗಿಯೂ ಈ ಮೂವಿಗೆ ನಾನು ಬೈಟ್ ಕೊಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಎಲ್ಲರ ಜೊತೆ ಮಾತಾಡ್ಕೊಂಡು ಬಂದಿದ್ದರಿಂದ ನಾನು ಈಗ ಇಷ್ಟು ಸ್ವಲ್ಪ ಸಂತೋಷವಾಗಿ ಕೊಡ್ಬೋದು. ಕೊನೆಯ ಆ ಕ್ಷಣಗಳು ನಿಜವಾಗಿಯೂ ಯಾವುದೇ ರೀತಿ ಇಂಥ ಮಾತುಗಳನ್ನು ಮಾತಾಡಬಾರ್ದು, ಈಗ ಹೇಳ್ಬಾರ್ದು ಅನ್ನೋದನ್ನು ಎಲ್ಲೂ ಹೇಳಲಿಲ್ಲ. ಆದರೆ ಚಿತ್ರವನ್ನು ನೋಡ್ತಾ ಇರೋನಿಗೆ ನಾನು ಯಾವ ಶಬ್ದಗಳನ್ನು ಬಳಸಬಾರ್ದು ಜಗತ್ತಿನಲ್ಲಿ ಅನ್ನೋದನ್ನು ನಿಜವಾಗ್ಲೂ ಸಿನಿಮಾದಲ್ಲಿ ತೋರಿಸಿದ ತೋರಿಸಿದ್ದಾರೆ. ಯಾವ ಹೆಣ್ಮಗಿಗಾಗಲಿ, ಯಾವುದೇ ಹೆಣ್ಮಕ್ಳಿಗಾಗಲಿ ಯಾವ ಶಬ್ದಗಳನ್ನು ಬಳಸಬಾರ್ದು ಮತ್ತು ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಒಂದು ಸಾಮಾಜಿಕ ಕಳಕಳಿಯೂ ಕೂಡ ಇದರೊಳಗೆ ತುಂಬಿದೆ. ಬಟ್ ಆ ಕಂಟೆಂಟನ್ನು ಅವ್ರು ಕೊಡೋ ಪ್ರಯತ್ನವನ್ನೇ ಮಾಡಿಲ್ಲ. ಆದರೆ ಆ ಎಲ್ಲ ಕಂಟೆಂಟ್ಗಳು ಚಿತ್ರದಲ್ಲಿ ಬಂದಿದೆ. ನಿಜಕ್ಕೂ ಇದಕ್ಕೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಇಬ್ಬರಿಗೂ ಸಲ್ಲಿಸ್ತೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿ ಅಭಿಯನ್ನ ಅಭಿನಯ ಮಾಡಿದ್ದೀರಾ. ನೀವು ಬೆಂಗಳೂರಿನವರು ಮೂಲತಃ ಅಂತ ಗೊತ್ತಾಯಿತು, ಆದರೆ ಇವ್ರು ನಿಜವಾಗ್ಲೂ ಶಿವಮೊಗ್ಗದವರೇ ಅನ್ಕೋಬೇಕು, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಬಿ ಜಿ ಎಮ್ ಆಗಲಿ ಮತ್ತು ತುಂಬ ಚೆನ್ನಾಗಿ ಸಿನಿಮಾವನ್ನು ನಿರ್ದೇಶಕರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ತುಂಬ ಹೃದಯ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ. ನೀವು ನಿಮ್ಮ ಬೆಂಬಲವನ್ನು ಸಂಪೂರ್ಣವಾಗಿ ಸಿನಿಮಾ ಕೊಡಿ, ಖಂಡಿತವಾಗಿಯೂ ಸಿನಿಮಾ ಗೆಲ್ಲುತ್ತೆ. ಹಂಡ್ರೆಡ್ ಡೇಸ್ ಅಂತೂ ನೂರಕ್ಕೆ ನೂರು ಪಕ್ಕ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.
ಗಗನ್ ಗಗನ್ ಗಗನ್.
ಸರ್, ಎಲ್ಲ ಟೀಮೇ ಬಂದ್ಬೇಡ, ಬಂದ್ಬೇಡ.
ಬನ್ನಿ ಬನ್ನಿ. ಹಯವದನ್ ಸರ್, ಬನ್ನಿ ಬನ್ನಿ. ಹಾಂ, ಸರಿ ಸರಿ.
ಇದು ಗುರು ದೂರದರ್ಶನ ಸಿನಿಮಾ ಡೈರೆಕ್ಟರ್.
ಹಾಯ್, ಕಂಗ್ರ್ಯಾಚುಲೇಷನ್ಸ್. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸುಕೇಶ್ ಶೆಟ್ಟಿ, ದೂರದರ್ಶನ ಸಿನಿಮಾ ನಿರ್ದೇಶಕ. ತುಂಬ Kerebete ತುಂಬ ಅತ್ಯುತ್ತಮವಾದ ಸಿನಿಮಾ ಅಂತ ಅನ್ನಿಸ್ತಾ ಇದೆ ಈ ವರ್ಷದ್ದು. ಯಾಕೆಂದರೆ ಸಿನಿಮಾದ ಮೊದಲಿನಿಂದ ಸಿನಿಮಾ ಕೊನೆವರೆಗೂ, ಕೊನೆಯ ಹತ್ತು ಹದಿನೈದು ನಿಮಿಷ ಏನಿದೆ, ಸೊ ಇಷ್ಟು ಪಾತ್ರಧಾರಿಗಳು ಆ್ಯಂಡ್ ಹರಿಣಿ ಮ್ಯಾಮ್ ಆಗಲಿ ಅಥವಾ ಗೌರಿ ಅವರಾಗಲಿ ಅಥವಾ ಹೀರೋಯಿನ್ ಬಿಂದು ಅವರಾಗಲಿ ಮತ್ತು ರಾಜ್ ಗುರು ಅವರ ಒಂದು ಡೈರೆಕ್ಷನ್ ಏನಿದೆ, ತುಂಬ ಬ್ಯೂಟಿಫುಲ್ಲಾಗಿ ಒಂದು ಸಿನಿಮಾನ ಹೇಗೆ ಎತ್ಕೊಂಡು ಹೋಗಬೇಕು ಮತ್ತು ಒಂದು ಮಣ್ಣಿನ ಕಥೆಯನ್ನು ಅಷ್ಟು ಅದ್ಭುತವಾಗಿ ಹೇಗೆ ಚಿತ್ರೀಕರಿಸ್ಬೋದು. ಸೊ ಕೀರ್ತನ್ ಅವರ ಸಿನಿಮಾಟೋಗ್ರಫಿ ಆಗಲಿ ತುಂಬಾ ಚೆನ್ನಾಗಿದೆ. ಈ ಸಿನಿಮಾಗೆ ಜನರ ಒಂದು ಆಶೀರ್ವಾದ ಮತ್ತು ದೊಡ್ಡವರ ಒಂದು ಆಶೀರ್ವಾದ ತುಂಬಾ ಅಗತ್ಯವಾಗಿದೆ. ಯಾಕೆ ಅಂದರೆ ಇಂತಹ ಸಿನಿಮಾಗಳು ಇವತ್ತಿಗೆ ನಿಂತ್ಕೋಬೇಕಾದಂಥ ಅವಶ್ಯಕತೆ ತುಂಬ ಇದೆ. ಒಂದು ಎಲ್ಲ ಡಿಪಾರ್ಟ್ಮೆಂಟು ಕೂಡ ಒಟ್ಟಿಗೆ ಸೇರಿ ಒಂದು ಒಳ್ಳೆ ಪ್ರಾಡಕ್ಟ್ನ ರೆಡಿ ಮಾಡಿದಾಗ ಆಗುವಂಥ ಸಂತೋಷ ಫಿಲಮ್ ಮೇಕರ್ಸ್ಗಳಿಗೆ ಮಾತ್ರ ಅದು ಗೊತ್ತಿರುತ್ತೆ. ಆ್ಯಂಡ್ ಈ ಸಿನಿಮಾ Kerebete ಇಡೀ ತಂಡಕ್ಕೆ ಆಲ್ the very best ಮತ್ತು ಇಡೀ ತಂಡ ಈ ಸಿನಿಮಾದ ಮೂಲಕ ತುಂಬ ದೊಡ್ಡ ಹೆಸರನ್ನು ಪಡೀಲಿ ಅಂತ ನಾನು ಪರ್ಸ್ನಲ್ ಆಗಿ ಕೇಳ್ಕೊತಾ ಇದ್ದೀನಿ.
ಆ, ನಮಸ್ತೆ, ನಾನು ಹೈವದನ ನಿರ್ದೇಶಕ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಪಿಕ್ಚರ್ ಮಾಡ್ತಾ ಇದ್ದೀನಿ. ಫಸ್ಟು ನಿರ್ದೇಶಕರಿಗೆ ಅಭಿನಂದನೆಗಳು ಹೇಳ್ತೀನಿ. ತುಂಬ ಖುಷಿ ಆಯಿತು. ಆಮೇಲೆ ಒಳ್ಳೆ ಸಿನಿಮಾ ಬಂದಾಗ ಅದನ್ನು ಹೇಳ್ಬಿಡ್ಬೇಕು, ಮುಕ್ತವಾಗಿ ಹೇಳ್ಬಿಡ್ಬೇಕು. ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ. ಒಂದು ಕೆರೆಯಲ್ಲಿ ಮೀನ ಬೇಟೆ ಆಡೋದ್ರಿಂದ ಶುರುವಾಗುವ ಕತೆ ಎಂಡಿಗೆ ಆ ಕೆರೆಗೆ ಮೀನ ವಾಪಸ್ ಬಿಡ್ತಾರೆ ಅವ್ರು. ಅದ್ರ ಮಧ್ಯೆ ಒಂದಿಷ್ಟು ನಡೆಯುತ್ತೆ. ಆ, ಒಂದು ಭಯಂಕರವಾದ ಕತೆ ಇದೆ. ಅಂದರೆ ಒಂದು ಭಯಂಕರವಾದ ಲವ್ ಸ್ಟೋರಿ ಅಂತ ಹೇಳ್ಬೋದು. ಜೀವನ ಇದೆ ಅದರಲ್ಲಿ. ಪ್ರೇಮಿಗಳು ಸ್ವಲ್ಪ ಗಟ್ಟಿ ಹೃದಯ ಮಾಡ್ಕೊಂಡು ಸೆಕೆಂಡ್ ಹಾಫ್ ನೋಡ್ಬೇಕಾಗತ್ತೆ. ಅದರ ಜೊತೆಗೆ ಅದ್ಭುತ ಕಂಟೆಂಟು Gowrishankar ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ತಮಿಳಲ್ಲಿ ನಮಗೆ ಧನುಷ್ ಹಂಗೆ ಮಾಡಿದ್ರು, ಧನುಷ್ ಹೀಗೆ ಮಾಡಿದ್ರು, ಕ್ಯಾರೆಕ್ಟರ್ ಮಾಡಿದ್ರು, ಹಸ್ರನಲ್ಲಿ ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ ಅಂತ ನಾವು ಅದನ್ನ ಚರ್ಚೆ ಮಾಡ್ತಾ ಇರ್ತೀವಿ. ನಮ್ಮಲ್ಲೇ ಒಬ್ಬ ಆ ಥರದ ನಟ ಇದ್ದಾರೆ. ಏನು ಎನರ್ಜಿ ಇದೆ ಅಂದರೆ ಅವ್ರು ಯಾವತ್ತು ಅಲ್ಲಿ ಒಬ್ಬ ಆರ್ಟಿಸ್ಟ್ ಹೀರೋ ಕಾಣಿಸ್ತಾ ಇಲ್ಲ ನನಗವರು. ಒಂದು ಪಾತ್ರವಾಗಿ ಕಂಡ್ರು ನನ್ನನ್ನೆಲ್ಲೋ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೂಡಿಡೋದು, ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮನ್ನು ಹಿಡಿದಿಟ್ಟಿದ್ದು ಕೆಪಾಸಿಟಿ ಬಂದು ಡೈರೆಕ್ಟ್ರು, ಕ್ಯಾಮ್ರಾಮನ್, ಟೆಕ್ನಿಷಿಯನ್ದು. ಬಟ್ ಅದೇ ಆರ್ಟಿಸ್ಟ್ ಅವ್ರು ಅದ್ಭುತವಾಗಿ ಬ್ರಿಲಿಯಂಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಒಂದು ಧನುಷ್ ತಮಿಳ್ ಬ್ರದರ್ ಬನ್ನಿ, ತಮಿಳಲ್ಲಿ ಧನುಷ್ ರೇಂಜಿಗೆ ಪರ್ಫಾರ್ಮ್ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿ ಇಂಥ ಸಿನಿಮಾಗಳನ್ನ ಮತ್ತೆ ಇಂಥ ಅದ್ಭುತ ನಟರನ್ನ ಉಳಿಸ್ಕೋಬೇಕು. ನನಗೆ ಆ್ಯಕ್ಚುಲಿ ಇವ್ರ ಜೊತೆ ಮುಂದೆ ವರ್ಕ್ ಮಾಡ್ಬೇಕಂತ ಆಸೆ ಆಗಿದೆ. ಈ ಸಿನಿಮಾ ನೋಡ್ಬಿಟ್ಟು ಒಂದು ಪ್ರೀತಿ ಹುಟ್ಟಿದೆ. ಆ ಸಿನಿಮಾ ಭಾಳ ಒಳ್ಳೇದಾಗಲಿ, ತುಂಬ ಸಕ್ಸಸ್ಫುಲ್ ಆಗಲಿ, ಆಲ್ the best ಹೇಳ್ತೀನಿ.
Thank you, thank you sir, thank you so much.
ಖುಷಿ ಆಯಿತು.
ಎಲ್ರಿಗೂ ನಮಸ್ಕಾರ. ಆ, ನಾನು Kerebete ಹೆಂಗೆ ಅಂತಂದ್ರೆ ಒಂಥರ ನಮ್ಮದೇ ಪರ್ಸ್ನಲ್ ಸ್ಕ್ರಿಪ್ಟ್ ಥರ. ರಾಜ್ಗುರು ರಾಜ್ಗುರು ಅವ್ರ ಬಗ್ಗೆ ಹೇಳಬೇಕು, Gowrishankar ಅವ್ರ ಬಗ್ಗೆನೂ ಹೇಳಬೇಕು. ಯಾಕೆಂದ್ರೆ ಡೇ ಒನ್ ಸ್ಟಾರ್ಟ್ ಆದಾಗ್ಲಿಂದನೂ ಅವ್ರ ನಾಗರಬಾವಿ ಆಫೀಸ್ಗೆ ಹೋಗಿ, ಅಂದ್ರೆ ಅವ್ರ ಇಬ್ರಿಗೂ ಅಷ್ಟು ಎಕ್ಸೈಟ್ಮೆಂಟ್ ಇತ್ತು. ಗುರು ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಗುರು ನನಗೆ ಪರಿಚಯ ಆಗಿದ್ದು ಗೋವಿಂದ ಹನುಮಾಗಿನ ಮುಂಚೆ, ನನ್ನ ಕರಿಯರ್ ಸ್ಟಾರ್ಟ್ ಹಾಕಿನ ಮುಂಚೆ. ಅಲ್ಲಿಂದ ಗುರು ಅವ್ರನ್ನ ನೋಡ್ತಾ ಇದ್ದೀನಿ. ಒಬ್ಬ ಪತ್ರಕರ್ತನಾಗಬೇಕು ಅಂತ ಬಂದು ಸಿನಿಮಾ ನಿರ್ದೇಶಕನಾಗಿದ್ದ ಜರ್ನಿ ಅವ್ರದ್ದು very nice. And at the same time Gowrishankar ಅವರು ಸಾ ಏನು ಸಹಾಯಕ ನಿರ್ದೇಶಕರಾಗಿ ಸ್ಟಾರ್ಟ್ ಮಾಡಿದ್ದು, ಜೊತೆಗೆ ಎಲ್ಲರ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡು ಸಿನಿಮಾದ ಎಲ್ಲ ಹಂತದಲ್ಲೂ ಅದರ ಆ ವಿದ್ಯೆನ, ಅದರ ಜ್ಞಾನವನ್ನು ಪಡೆದು ನಾಯಕ ನಟನಾಗಿ ಇವತ್ತು ಮಿಂಚಾಕಿದ್ದಾರೆ. ನಿಜವಾಗ್ಲೂ ಸೂಪರ್ ಆಗಿ ಮಾಡಿದ್ದೀರಾ. ಮತ್ತೆ ಗುರು ಅವ್ರು ಏನು ಹೇಳ್ತಾ ಇದ್ರು, ಅವ್ರು ಶಿರ್ಸಿ ಅವರವರು ಗುರು ಬೇಸಿಕಲಿ ಸೊರಬ, ಶಿರಸಿ, ಯಲ್ಲಾಪುರ ಈ ಒಂದು ಬೆಲ್ಟಿಂದ ಬಂದಿರೋರು. ಅದ್ರ ಜೊತೆಗೆ ನೇಟಿವಿಟಿ ಮೇಂಟೈನ್ ಮಾಡಿರೋದು, ಆಮೇಲೆ ಅಲ್ಲಿ ಅಲ್ಲಿ ತೋರಿಸುವಂಥ ಫುಡ್ ಆಗ್ಬೋದು, ಅಲ್ಲಿ ತೋರಿಸುವಂಥ ಜೀವನ ಶೈಲಿ ಆಗ್ಬೋದು, ಅಲ್ಲಿ ಭಾಷೆ ಆಗ್ಬೋದು, ಅವನ್ನೆಲ್ಲವನ್ನು ಚೆನ್ನಾಗಿ ಅಡಾಪ್ಟ್ ಮಾಡ್ಕೊಂಡು ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿಗೆ ಅದನ್ನ ಹೆಣೆದಿರೋದು, ಕನೆಕ್ಟ್ ಮಾಡಿರೋದು ಇದೆಯಲ್ಲ, I think second half of the film, that too last fifteen minutes will mesmerise you. ನೀವು ಅನ್ಕೊಂಡಿರೋದು ಏನು ಅಲ್ವೇ ಅಲ್ಲ ಸಿನಿಮಾ, ಅದು ಟೋಟಲಿ ಬೇರೆನೇ ಇರುತ್ತೆ. ನನಗೇನೆ ಆ್ಯಕ್ಚುಲಿ ರಿಯಲಿ ಗುರು ಮೇಲೆ ಮತ್ತು ಅವರ ನಟನೆ ಮೇಲೆ, ಇಡೀ ತಂಡದ ಮೇಲೆ ಭಾಳ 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 ಖುಷಿ ಆಯಿತು. ಸ್ಪೆಷಲ್ ಮೆನ್ಷನ್ನು ಅವರ ರೈಟಿಂಗ್, ಅದೇನು ಸ್ಕ್ರೀನ್ ಪ್ಲೇ ಸೆಕೆಂಡ್ ಹಾಫಲ್ಲಿ ಏನು ಅದು ಇದೆಯಲ್ಲ ಟ್ವಿಸ್ಟು, ಅದು at the same time music and cinematography, ಎಲ್ಲರ ಪರ್ಫಾರ್ಮೆನ್ಸು ಎಕ್ಸ್ಟ್ರಾಡಿನರಿ ಆಗಿದೆ. ಈ ಸಿನಿಮಾಗೆ ಗುರು ಆಡಿಟೋರಿಯಂ ಒಳಗಡೆ ಹೇಳ್ತಾ ಇದ್ರು ಪಬ್ಲಿಸಿಟಿ ಅವಶ್ಯಕತೆ ಇದೆ ಇದೆ ಅಂತ. ಇಂಥ ಸಿನಿಮಾಗಳೇ ಮೌತ್ ಪಬ್ಲಿಸಿಟಿ ಅಂದ್ರಿಂದ ವೈಲ್ಡ್ ಫೈರ್ ಥರ ಹತ್ಕೊಂಡು ಇಡೀ ಜ ರಾಜ್ಯಾದ್ಯಂತ ಇದು ರೀಚ್ ಆಗುತ್ತೆ. ಖಂಡಿತ ಇಂಥ ಚಿತ್ರ ಗೆಲ್ಲಬೇಕು. ಅದ್ಭುತವಾಗಿದೆ ಸಿನಿಮಾ. ಈ ಸಿನಿಮಾನ ಕೂಲಂಕುಷವಾಗಿ ನೀವು ಪರಿಗಣಿಸಿದಾಗ ಎಲ್ಲ ಡೈಮೆನ್ಷನ್ಗಳನ್ನು the best performance ಎಲ್ಲರ ಕಡೆಯಿಂದನೂ ಇದೆ. I wish them good luck. Gauri ಅವ್ರಿಗೆ I wish them good luck. ಅದ್ಭುತವಾದಂಥ performance Guru, very proud of you. ತುಂಬ ಖುಷಿ ಆಯಿತು. All the very best to you too.
ನಾನೇನು ಹೇಳ್ಬೇಕು ಅನ್ಕೊಂಡಿದ್ದೋ ಆಲ್ಮೋಸ್ಟ್ ಎಲ್ಲ ಪವನ್ ಅವ್ರು ಹೇಳಿದ್ದಾರೆ. ಒಂದು ಒಳ್ಳೆ ಕಸ್ಟಮ್ ಆ್ಯಂಡ್ ಕಲ್ಚರ್ ಇರುವಂಥ ಸಿನಿಮಾ ತುಂಬ ದಿನಗಳ ನಂತರ ನೋಡಿದೆ. ಆ್ಯಂಡ್ ಹಾಗೆ ತುಂಬ ಮನಸ್ಸಿಗೆ ನಾಟುವಂಥ ಸಿನಿಮಾ. ಫ ಲಾಸ್ಟ್ ಪವನ್ ಹೇಳ್ದಂಗೆ ಲಾಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಅಂತೂ ನಮ್ಮನ್ನು ನಾವೇ ಕಳ್ಕೊಂಡ್ಬಿಡ್ತೀವಿ ಅನ್ನೋ ಫೀಲ್ ಬಂತು. ಆ್ಯಂಡ್ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೀನೋ ಅದಕ್ಕಿಂತ ಜಾಸ್ತಿನೇ ಸಿನಿಮಾ ಇತ್ತು. ತುಂಬ ಖುಷಿ ಆಗ್ತಾ ಇದೆ. And I wish all the best to the team. ಇದಕ್ಕೆ ಸ್ಟ್ರೆಂತು ಡೈರೆಕ್ಟ್ರು, ಹೀರೋ ಜೊತೆಗೆ ಆ್ಯಂಡ್ ಹೋಲ್ ಟೀಮ್ ಜೊತೆಗೆ ಮ್ಯೂಸಿಕ್ ಮತ್ತು ಕ್ಯಾಮ್ರಾ ವರ್ಕು ಅಷ್ಟೇ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ, ಓ ಟಿ ಟಿಗೋಸ್ಕರ ಕಾಯಬೇಡಿ. All the very best.
Guru, all the very best, congratulation.
Very nicely done yeah.
Sir, yes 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 hundred percent ಚೆನ್ನಾಗಿ ಮಾಡಿದೆ, ಸೀರಿಯಸ್. Good luck. Phone ಮಾಡಿ.
Gowrishankar ಅವರೇ ಬನ್ನಿ. ಎಲ್ರಿಗೂ ನಮಸ್ಕಾರ. ಇವತ್ತು Kerebete ಅಂತ ಒಂದು ಸಿನಿಮಾದು ಪ್ರೀಮಿಯರ್ ಶೋ ಮುಗೀತು. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ರಾಜ್ಗುರು ಅವ್ರಿಗೆ ಮತ್ತು Gowrishankar ಅವ್ರಿಗೆ. ಇಬ್ಬರು ನನ್ನ ಕ್ಲೋಸ್ ಫ್ರೆಂಡ್ಸು. ಸೊ ಒಬ್ಬ ಫ್ರೆಂಡ್ಸ್ ಫ್ರೆಂಡಾಗಿ ನಾನು ಈ ಸಿನಿಮಾ ನೋಡಿದೆ, ಡೈರೆಕ್ಟ್ರಾಗಿ ನೋಡಿಲ್ಲ. ನನಗಿಷ್ಟ ಆಗಿದ್ದೇನೆಂದರೆ ಒಂದು ನೇಟಿವಿಟಿನ, ಕನ್ನಡ ನೇಟಿವಿಟಿನ, ಮಲೆನಾಡಿನ ನೇಟಿವಿಟಿನ ನಿಮ್ಗೆ ಎರಡೂವರೆ ಗಂಟೆ ಸಿನಿಮಾಲಿ ತೋರಿಸಿದ್ದಾರೆ. ಅದು ನಂಗೆ ತುಂಬ ಇಷ್ಟ ಆಯಿತು. ಕನ್ನಡ ಪ್ಯೂರ್ ಕನ್ನಡ ಸಿನಿಮಾ ಅಂದರೆ Kerebete. ನಾನು ಕಾಂತಾರ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಸಿನಿಮಾ ನೋಡಿದ್ದಂದರೆ Kerebete. ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಆಮೇಲೆ ಎರಡನೇದು ವಿಷಯ ಏನಂದರೆ ಭಾಷೆ, ಅದು ಯಾವ ಊರ್ದು, ಶಿವಮೊಗ್ಗದ ತೀರ್ಥಹಳ್ಳಿ ಭಾಷೆನ ಇದುವರೆಗೂ ಯಾವ ಕನ್ನಡ ಸಿನಿಮಾಲೂ ಮಾಡಿರಲಿಲ್ಲ. ಪಕ್ಕಾ ತೀರ್ಥಹಳ್ಳಿ ಭಾಷೆನ ಹೀರೋ ಆ್ಯಂಡ್ ಹೀರೋಯಿನ್ ಇಬ್ಬರು ಕೂಡ ಮಾತಾಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ನಮ್ಮ Gowrishankar ಅವರು as an actor best performance till date. ಇದಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಮುಂದೆ, ಬಟ್ ಇದು best till ನಾವು. And wish all the best. ಈ ಸಿನಿಮಾ ಥಿಯೇಟ್ರಲ್ಲಿ ನೋಡ್ಬೇಕು, ಯಾಕಂದರೆ Kerebete ಅನ್ನೋದು ನಾವು ಯಾರೂ ನೋಡಿಲ್ಲ ಲೈಫಲ್ಲಿ. ನಾವು ರಿಯಲ್ ಲೈಫಲ್ಲಿ ಅದನ್ನು ಹೋಗಿ ಹೋಗಿ ನೋಡಿಲ್ಲ. ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಅದನ್ನು ಚಿಕ್ಕ ಸ್ಕ್ರೀನಲ್ಲಿ ಅಲ್ಲಿ ನೋಡೋಕ್ಕಾಗಲ್ಲ, ದೊಡ್ಡ ಸ್ಕ್ರೀನಲ್ಲಿ ಅಷ್ಟು ಜನನ ತುಂಬಿಸಿ ಅಷ್ಟು ಜನನ ಶೂಟ್ ಮಾಡೋದನ್ನ ದೊಡ್ಡ ಸ್ಕ್ರೀನ್ ನೋಡಿದ್ರೆ ನಿಮಗೆ ತುಂಬ ಮಜಾ ಸಿಗುತ್ತೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ. Thank you.
Thank you sir, thank you sir.
ಆಮೇಲೆ ಫೋನ್ ಮಾಡ್ತೀನಿ.
ಹಾಂ ಮಾಡಿ.
ಮೇಲಕ್ಕಿನ Kerebete ಇವತ್ತೊಂದು ಅದ್ಭುತವಾದ ಸಿನಿಮಾ ನೋಡಿದೆ. Gowrishankar ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜನ ಎಮ್ ಎಸ್ ರಮೇಶ್ ಹತ್ರ ನಾನು ಕೆಲಸ ಮಾಡ್ಬೇಕಾದ್ರೆ ಅವರು ಅಸೋಸಿಯೇಟ್ ಆಗಿದ್ದರು.
ಓಕೆ,
ಸೊ ಅದ್ಭುತವಾಗಿ ಮಾಡಿದ ಸಿನಿಮಾ. ಸಿನಿಮಾನ ಎರಡು ಎರಡು ಕಾಲು ಗಂಟೆ ನಮ್ಮ ಹಳ್ಳಿ ನೆನಪಾಯ್ತು ನಮಗೆ. ಆ ಆಟಗಳು, ಆ ಕಬಡ್ಡಿ, ಅದು ಇದೆಲ್ಲ ಹಳ್ಳಿ ನೆನಪಾಯಿತು. ಸೊ ಕತೆ ಹೋಗ್ತಾ ಹೋಗ್ತಾ, ಆಟ ಹೋಗ್ತಾ ಹೋಗ್ತಾ ಹಂಗೆ ಸೀರಿಯಸ್ ಆಗ್ತಾ ಹೋಗುತ್ತೆ. ಇಂಟರ್ವಲಿಂದ ಆ್ಯಕ್ಚುಲಿ ಸಿನಿಮಾ ಅದು ಕೂತ್ಕೊಳ್ಳೋದು, ಟೇಕ್ ಆಫ್ ಆಗೋದೇ ಇಂಟರ್ವಲಲ್ಲಿ.
ಟೇಕ್ ಆಫ್.
ಆ್ಯಂಡ್ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಇಂಟರ್ವಲ್ ಆದ ತಕ್ಷಣ ಹೋಗ್ತಾ ಇದ್ದಂಗೆ ನಾನು ಏನೋ ಅಂದ್ಕೊಂಡೆ, ಅದೇನೋ ಆಗ್ತಾ ಇತ್ತು. ಒಂದು ಕಡೆ ನಿಮ್ಮನ್ನು ಬೈಕೊಂಡೆ, ಏನು ಡೈರೆಕ್ಟ್ರು ಹಿಂಗೆ ಮಾಡ್ಬಿಟ್ರಲ್ಲ ಹಿಂಗೆ ಅಂತ. ಬಟ್ ಆಮೇಲೆ ಗೊತ್ತಾಯಿತು ಇದು something, there is something, there is something ಅಂತ. ಅದು ನಾನು ಹುಡುಕ್ತಾ ಹೋದೆ, ಬಟ್ I was wrong. ಅದ್ಭುತವಾದ ಕ್ಲೈಮ್ಯಾಕ್ಸು, ಅದು ಇಲ್ಲಿ ಹೇಳಲ್ಲ, ಬಟ್ ಸೂಪರ್ ಸರ್, ತುಂಬ ಚೆನ್ನಾಗಿ ಕ್ಲೈಮ್ಯಾಕ್ಸ್ ತೊಗೊಂಡಿದ್ದೀರಾ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಅದ್ಭುತವಾದ ಸಿನಿಮಾ. ಎಲ್ಲ ಹೇಳ್ತಾರೆ ಸಿನಿಮಾ ಕನ್ನಡ ಸಿನಿಮಾ ಕಂಟೆಂಟ್ ಇಲ್ಲ ಅಂತ. ಬಂದು ಸಿನಿಮಾ ನೋಡಿ, ನಿಮ್ಮ ಕಂಟೆಂಟ್ ಏನು ಅಂತ ಗೊತ್ತಾಗತ್ತೆ. ಆಲ್ರೆಡಿ ಶಶಾಂಕ್ ಸರ್ ಹೇಳಿದ್ರು ದುನಿಯಾ ನೋಡಿದ್ಮೇಲೆ ಎರಡನೇದು ಅಂತ. ನಾನು ಹೇಳ್ತೀನಿ, Katera ಸಿನಿಮಾ ಹಳ್ಳಿ ಸೊಗಡು ಅಲ್ಲಿ ನಾನು ನೋಡಿದಾಗ ಅದು ಬಿಟ್ಟರೆ ನೆಕ್ಸ್ಟ್ ನನಗೆ ಈ ಹಳ್ಳಿ ನೆನಪಾಗಿದ್ದು Kerebete so excellent cinema. ದಯವಿಟ್ಟು ಈ ಸಿನಿಮಾ ಮಿಸ್ ಮಾಡ್ಕೊಂಬೇಡಿ. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡೋಣ ಸಿನಿಮಾ. ಕಹಾನಿ ಮೇ ಟ್ವಿಸ್ಟ್ ಅಂತ ಹೇಳ್ತಾರೆ, ಹಾಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿನಿಮಾ. ನೀವೇನು ಅನ್ಕೊಂತೀರಾ ಅದು ಹಂಗಿರಲ್ಲ. ಬಟ್ ಸಿನಿಮಾ ಕತೆ ತಕ್ಕಂತೆ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. And camera work is excellent, music, everything everything paisa vasool cinema. ದಯವಿಟ್ಟು ಸಿನಿಮಾ ನೋಡಿ. Thank you sir, all the best. ಚೆನ್ನಾಗಿ ಮಾಡಿದ್ದಾರೆ. ನೆನಪಿದ್ಯಾ?
ಏ ಗೊತ್ತಾಯ್ತು. ಅಯ್ಯೋ, ನಾನು ಅಷ್ಟೇ ಡೈರೆಕ್ಟರ್ ಆದಾಗ ನಾವು ಹಾ ಮತ್ತೆ ರಮೇಶ್ ಸರ್ ಜೊತೆ ತೀರ್ಥ.
ಹಾಂ, ನಮ್ಮ ಕಡೆ ಹಾಂ.
ಸರ್, ಅವ್ರು ಬೇಡ, ಅವ್ರು ಬೇಡ, ನಾವು.
ಇಲ್ಲಿ ಬನ್ನಿ ಹೀರೋ, ಬನ್ನಿ. ಯಾಕ್ರೆ
ಅಯ್ಯೋ ಅಲ್ಲ, ಅವ್ರಿಗೆ ಇದಾಗಲ್ಲ.
ಚೆನ್ನಾಗಿ ಮಾಡಿದ್ರಿ, ತುಂಬ ಚೆನ್ನಾಗಿ ಮಾಡಿದ್ರಿ.
Thank you sir.
ಸಮ ನಮಸ್ಕಾರ. Kerebete ಯ ಒಂದು ಟ್ರೈಲರ್ ನೋಡಿದೆ, ತುಂಬ ಕುತೂಹಲ ಕುತೂಹಲ ಹುಟ್ಟಿಸ್ತು. ಈ ಪ್ರೀಮಿಯರ್ಗೆ ಕರೆ ಬಂದಾಗ ನೋಡಲೇಬೇಕು ಅಂತ ಅಂದ್ಬಿಟ್ಟು ಬಿಡುವು ಮಾಡ್ಕೊಂಡು ಬಂದಾಗ ನಿಜವಾಗ್ಲೂ ಸಂತೋಷ ಆಯಿತು, ಖುಷಿ ಆಯಿತು. ಒಂದು ಹೊಸ ಪ್ರತಿಭೆ Gowrishankar ಅವರು ಒಂದು ಅದ್ಭುತವಾದ ನಟನೆ ಮಾಡಿದ್ದಾರೆ. ಮತ್ತು ಡೈರೆಕ್ಟರ್ ರಾಜ್ಗುರು ಅವ್ರಿಗೆ ಒಂದು ವಿಶೇಷವಾಗಿ ಧನ್ಯವಾದ ಹೇಳಬೇಕು. ಯಾಕಂತಂದರೆ ಈ ಥರ ಒಂದು ಸಬ್ಜೆಕ್ಟು ತುಂಬ ಚಾಲೆಂಜಿಂಗು ಮತ್ತು ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಸ್ಮಾಲ್ ಸ್ಮಾಲ್ ಡೀಟೇಲ್ಸ್, ಒಂದು ಗ್ರಾಮೀಣ ಪ್ರದೇಶದ ಒಂದು ಕಥೆನ ಆಯ್ಕೆ ಮಾಡಿಕೊಂಡು ಅದನ್ನು ಒಂದು ನಿರೂಪಣೆ ಮಾಡೋದಿದೆಯಲ್ಲ, ಶೈಲಿ ಅದ್ಭುತವಾಗಿದೆ ಮತ್ತು ಕೊನೆಯ ತನಕ ಒಂದು ಕುತೂಹಲ ಹುಟ್ಟಿಸುತ್ತೆ. ಮತ್ತು ವಿಶೇಷವಾಗಿ ಹೇಳಬೇಕು ಅಂತಂದರೆ ಛಾಯಾಗ್ರಹಣ ಅದ್ಭುತವಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್, ಮ್ಯೂಸಿಕ್ ಅಂತೂ ವಿಶೇಷವಾಗಿದೆ. ಅದು ನನಗಂತೂ ತುಂಬ ಹಿಡಿಸ್ತು. ಮತ್ತು ಒಂದು ಹೊಸ ಪ್ರತಿಭೆಗಳು, ಒಂದು ಒಂದು ಆ ಪ್ರತಿಭೆ, ಆ ಎನರ್ಜಿ ಮತ್ತು ಆ ಆನೆಸ್ಟಿ ತುಂಬ ಆ ಸೂಕ್ಷ್ಮತೆ ಎದ್ದು ಕಾಣುತ್ತೆ ಮತ್ತು ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲರೂ ನೋಡಬೇಕಾದ ಸಿನಿಮಾ. ಯಾಕಂತಂದರೆ ಒಂದು ಯುವ ಪ್ರತಿಭೆಗಳು ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಾ ಇದ್ದಾಗ ನಾವೆಲ್ಲ ಸೇರಿ ಬೆಳೆಸಬೇಕು. ಅಷ್ಟು ಇಷ್ಟ ಆಯಿತು ಸಿನಿಮಾ. ಸಂಗೀತ, ಛಾಯಾಗ್ರಹಣ, ನಿರ್ದೇಶನ, ನಟನೆ ಮತ್ತು ನಟಿ ಕೂಡ ಬಿಂದು ಅವರು ಮೊದಲನೇ ಸಿನಿಮಾ ಅಂತ ಕೇಳ್ಪಟ್ಟೆ, ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ಎಲ್ಲರೂ ಅಷ್ಟೇ, ಇನ್ಫ್ಯಾಕ್ಟ್ ತಾಯಿ ಪಾತ್ರ ಮಾಡಿರೋರು ಹರಿಣಿ ಅವರು ಅದ್ಭುತವಾಗಿ ಮಾಡಿದ್ದಾರೆ.
ಹರಿಣಿ ಅವರು.
Sampath ಮೈತ್ರಿಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗೋಪಾಲ್ ಕೃಷ್ಣ ಅವರು ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ.
ಹೌದು.
ದೇಶಪಾಂಡೆ ಅವರು, ಪ್ರತಿಯೊಬ್ಬರು ಅವರವರ ಒಂದು ಕೆಲಸನ ಒಂದು ಅಚ್ಚುಕಟ್ಟಾಗಿ ಮಾಡಿ ಮತ್ತು ವಿಶೇಷವಾಗಿ ನಮ್ಮ ನಿರ್ದೇಶಕರು ರಾಜ್ಗುರು ಅವರು ಇವ್ರನ್ನೆಲ್ಲ ಎನ್ಕರೇಜ್ ಮಾಡಿ ಒಂದು ಯುವ ಪ್ರತಿಭೆ ಬೆಳೀತಾ ಇದೆ, ಬೆಳೆಸಬೇಕು ನಾವೆಲ್ಲ ಸೇರಿ. ಒಂದು ವಿಶೇಷವಾದ ಸಿನಿಮಾ, ನನಗಂತೂ ತುಂಬ ಇಷ್ಟ ಆಯಿತು. ಧನ್ಯವಾದ.
ಮೊದಲು ನನಗೆ ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ನಾನು ಸರ್ಗೆ ತುಂಬ thanks ಹೇಳಬೇಕು ನನಗೆ ಈ ಫಿಲಮ್ ನೋಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ. ಸಿನಿಮಾ ಅಂತೂ ಸೂಪರಾಗಿ ಬಂದಿದೆ. ಒಂದೊಂದು ಶಾರ್ಟಲ್ಲೂ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಕತೆ ಅಂತೂ ನೆಕ್ಸ್ಟ್ ಲೆವೆಲ್. ಎಲ್ಲರೂ ಬಂದು ನೋಡಲೇಬೇಕು ಈ ಸಿನಿಮಾ. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡ್ಯಾರೆ. ಸಂಗೀತ ಸಖತ್ತಾಗಿದೆ. ಆಮೇಲೆ ಸರ್ ಅವ್ರ ನಟನೆ ಹಾಗೂ ಸರ್ ಅವ್ರ ನಿರ್ದೇಶಕ ತುಂಬ ನೆಕ್ಸ್ಟ್ ಲೆವೆಲಾಗಿ ಮಾಡಿದ್ದಾರೆ. ಈ ಥರ ಸಿನಿಮಾಗಳು ನಾನು ನೋಡ್ತಾ ಇರ್ತಾರೆ, ಒಂಥರ ಖುಷಿ ಬರುತ್ತೆ. ಸೊ ಎಲ್ಲರೂ ಬನ್ನಿ ನೋಡಿ. ಆಮೇಲೆ ಈ ಇಂಥ ಟ್ಯಾಲೆಂಟನ್ನ ಬೆಳೆಸ್ಬೇಕು ನಮ್ಮ ಇಂಡಸ್ಟ್ರಿ ಅಂತ ನಾನು ಹೇಳಬೇಕು. So congratulations and wish you the best of luck. Thank you so much.
Good luck, good luck.
ಬನ್ನಿ.
ಎಲ್ರಿಗೂ ನಮಸ್ಕಾರ. ಆ, ಪ್ರತಿ ಸತಿ ಬರ್ತೀವಿ, ಚೆನ್ನಾಗಿದೆ ಅಂತ ಹೇಳ್ತೀವಿ, ಆ, ಹೋಗ್ತೀವಿ. ಆದರೆ ನಿಜವಾಗ್ಲೂ ನಿಜವಾಗ್ಲೂ ತುಂಬ ಒಂದು ಒಳ್ಳೆ ನಮ್ಮ ಮಣ್ಣಿನ ಕತೆ, ತುಂಬ ಖುಷಿ ಆಯಿತು ನೋಡಿ. ಆ, ಗೌರೀಶ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ, ತುಂಬ ಶ್ರಮ ಪಟ್ಟಿದ್ದಾರೆ. ಸುಮಾರು ಒಂದು ಹದಿನೆಂಟು ವರ್ಷದಿಂದ ಇವರು ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಆದರೆ ಈ ಸಿನಿಮಾ ನಿಜವಾಗ್ಲೂ ಕನ್ನಡಿಗರು ಈ ಸಿನಿಮಾನ ಗೆಲ್ಲಿಸಲೇಬೇಕು. ನಾವೆಲ್ಲ ಪ್ರತಿ ಸತಿನೂ ಬೇರೆ ಭಾಷೆಯ ಸಿನಿಮಾಗಳನ್ನು, ಬೇರೆ ನೇಟಿವಿಟಿ ಸಿನಿಮಾಗಳನ್ನ ತುಂಬ ಹೊಗಳ್ತಾ ಇರ್ತೀವಿ. ಆದರೆ ನಿಜವಾಗ್ಲೂ ನಮ್ಮ ಮಣ್ಣಿನ ಕತೆ ಬಂದಾಗ ನಾವು ಸಪೋರ್ಟ್ ಮಾಡಿದರೆ ಈ ಥರದ ಸಿನಿಮಾಗಳು ಇನ್ನೂ ಹೆಚ್ಚು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಡೀ ಟೀಮ್ ವರ್ಕು, ಡೈರೆಕ್ಟ್ರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಗೌರೀಶ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಹೀರೋಯಿನ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇನ್ನೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಲ್ಟಿಮೇಟಾಗಿ ಮಾಡಿದ್ದಾರೆ. ಗಗನ್ ಅಂತ music director B G M ಅಲ್ಟಿಮೇಟಾಗಿ ಮಾಡಿದ್ದಾರೆ. ಆ, ನಿಜ ಹೇಳ್ತಾ ಇದ್ದೀವಿ, ಈ ಥರದ್ದು ಸಿನಿಮಾ ಕನ್ನಡದಲ್ಲಿ ಗೆಲ್ಲಿಸಿದ್ರೆ ಮಾತ್ರ ನಮ್ಮ ನೆಲದಲ್ಲೂ ತುಂಬ ಒಳ್ಳೆ ಸಿನಿಮಾಗಳು ಬರುತ್ತೆ. ಇತ್ತೀಚೆಗೆ ನೀವು ಮಲಯಾಳಂ ಸಿನಿಮಾಗಳನ್ನ ನೋಡಿದ್ದೀವಿ, ನಾವೇ ಇತ್ತೀಚೆಗೆ ಹೋಗಿ ಸಿನಿಮಾಗಳು ನೋಡಿದ್ದೀವಿ. ಮಲಯಾಳಂ ಸಿನಿಮಾ ನೂರ ಐವತ್ತು ಶೋ ಇದೆ ನಾಲ್ಕನೇ ವಾರದಲ್ಲಿ. ಆದರೆ ನಮ್ಮ ಕನ್ನಡ ಸಿನಿಮಾಗೆ ನಿಜವಾಗ್ಲೂ ಒಳ್ಳೆ ಸಿನಿಮಾಗಳಿಗೆ ಹೆಚ್ಚು ಸ್ಕ್ರೀನ್ಗಳು ಸಿಗಬೇಕು, ಹೆಚ್ಚು ಕನ್ನಡಿಗರು ಸಪೋರ್ಟ್ ಮಾಡಬೇಕು ಒಳ್ಳೆ ಸಿನಿಮಾಗಳು ಬಂದಾಗ. ಅದರಿಂದ ದಯವಿಟ್ಟು Kerebete ಇದೇ ಮಾರ್ಚ್ ಹದಿನೈದನೇ ತಾರೀಕು ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ, ಕನ್ನಡಿಗರು ಈ ಥರದ ಸಿನಿಮಾಗಳನ್ನ ಹೆಚ್ಚು ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ. Thank you, ನಮಸ್ಕಾರ, ಒಳ್ಳೆಯದಾಗಲಿ.
ಕಂಗ್ರ್ಯಾಚುಲೇಷನ್. ತುಂಬ ಅದ್ಭುತವಾದ ಸಿನಿಮಾ. ಕಾಂತಾರ ನಂತರ ಇಷ್ಟೊಂದು ಅಥೆಂಟಿಕ್ ಆಗಿ ಒಂದು ಕಲ್ಚರ್ನ ತೋರಿಸಿದ ಸಿನಿಮಾ ಅಂದರೆ ಇದೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾನ ಎಲ್ಲರೂ ನೋಡಿ ಗೆಲ್ಲಿಸಲೇಬೇಕಾಗಿದ್ದ ಮುಖ್ಯ ಕಾರಣ ಏನಂದರೆ, ನಮ್ಮ ಒಂದು ಕಲ್ಚರ್ನ ನಾವು ಗೆಲ್ಸಿದ್ರೆ ಇನ್ನೊಂದು ಆ, ಊರಿಗೆ ಇದನ್ನು ತೋರಿಸ್ಬೇಕಂದ್ರೆ ಈ ಸಿನಿಮಾನ ನಾವು ಗೆಲ್ಲಿಸಲೇಬೇಕಾಗಿದೆ. ಸೊ ಬರೀ ಮಲ್ನಾಡು ಕಲ್ಚರ್ ಅಷ್ಟೇ ಅಲ್ಲ, ಸಿನಿಮಾ ತುಂಬ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತುಂಬ ಎಂಗೇಜಿಂಗ್ ಆಗಿದೆ. ಎಲ್ಲ ಥರದ ಇಮೋಷನ್ ಇದೆ, action, family emotion, love, so ಎಲ್ಲ ಮಿಕ್ಸರ್ ಜೊತೆಯಲ್ಲಿ ಒಂದು ಕಲ್ಚರ್ನ ತುಂಬ ನೀಟಾಗಿ ಆ ಭಾಷೆ ಇರ್ಬೋದು, ಆ ವಾತಾವರಣ ಇರ್ಬೋದು, ಪ್ರತಿ ಒಂದು ಬಾಡಿ ಲ್ಯಾಂಗ್ವೇಜ್, ಪ್ರತಿ ಆರ್ಟಿಸ್ಟ್ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಪ್ರತಿಯೊಂದು ಆ ಊರಿಗೆ ಅಂಟಿಕೊಂಡಿದೆ. So all the best Kerebete, ಒಳ್ಳೇದಾಗಲಿ.
Thank you, thank you sir.
Thank you. ನಿಜವಾಗ್ಲೂ ಚೆನ್ನಾಗಿ ನೀನು ಹೇಳಿದ್ದೆಲ್ಲ ಸತ್ಯ.
ಬನ್ನಿ ಬನ್ನಿ ಬನ್ನಿ.